Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮಗೆ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ನೇ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಸ್ವಲ್ಪ ವಿಷಯ ಗೊತ್ತಾಗಿರ್ತದೆ, ಅಂದರೆ ಯಾವ ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿರುವಂತಹ ಬಡತನನ ಯಾವ ರೀತಿ ನಾವು ಹೋಗಿಸ್ಕೋಬೋದು, ಅಂದರೆ ನಿವಾರಣೆ ಮಾಡ್ಕೋಬೋದು ಅನ್ನೋ ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಬಡತನ ನಿವಾರಿಸ್ಕೋಬೇಕು ಅಂತಂದರೆ ನಾವು ಅಕ್ಕಿಯ ಡಬ್ಬದಲ್ಲಿ ಯಾವ ಒಂದು ವಸ್ತುವನ್ನು ಇಡೋದ್ರಿಂದ ನಮ್ಮ ಬಡತನ ನಿವಾರಣೆ ಆಗುತ್ತೆ. ಇನ್ನು ಬಡತನ ನಿವಾರಣೆ ಆಯಿತು ಅಂತಂದರೆ ನಮಗೆ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಕಡಿಮೆ ಆಗುತ್ತೆ ಅಂತ ನಾವು ಹೇಳ್ಬೋದಲ್ವಾ? ಹೌದು, ಈ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಕಡಿಮೆ ಮಾಡ್ಕೋಬೇಕು ಅಂತಂದರೆ ಅಕ್ಕಿಯ ಡಬ್ಬದಲ್ಲಿ ಒಂದು ವಸ್ತುವನ್ನು ನಾವು ಇಡಬೇಕಾಗುತ್ತೆ. ಆ ವಸ್ತು ಯಾವುದು, ಅದನ್ನ ಯಾವ ಟೈಮಲ್ಲಿ ಇಡಬೇಕು, ಯಾವ ಒಂದು ದಿನ ಇಡಬೇಕು ಅಂತ ಅನ್ನೋದನ್ನ ನಾನು ನಮ್ಮ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಂದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ, ನಾವು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನೀವು ಸ್ಕಿಪ್ ಮಾಡ್ಕೊಂಡು ನೋಡ್ಕೊಂಡು ಹೋದರೆ ಕೆಲವೊಂದು ಇಂಪಾರ್ಟೆಂಟ್ ಆದಂತಹ ಮಾಹಿತಿಗಳು ನಿಮಗೆ ಗೊತ್ತಾಗಲ್ಲ. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಟು ತನಕ ನೋಡಿ ಫ್ರೆಂಡ್ಸ್. ಮತ್ತು ಇನ್ನೂ ಒಂದು ವಿಷಯ ಹೇಳ್ತೀನಿ, ಅದೇನಂತ ಹೇಳಿದ್ರೆ ಇದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು. ನೀವು ಅಕ್ಕಿಯ ಡಬ್ಬದಲ್ಲಿ ಈ ವಸ್ತುವನ್ನು ಇಟ್ಟರೇ ನಿಮಗೆ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿಯುತ್ತೆ ಅನ್ನೋದಕ್ಕೆ ನಾನು ಒಂದು ನಿಮಗೆ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನೇ ನಾನು ನಿಮಗೆ ಕೊಡ್ತೀನಿ. ಏನಪ್ಪ ಇವರು ಯಾವಾಗ ನೋಡ್ರು ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ ಕೊಡ್ತೀವಿ ಅಂತ ಹೇಳ್ತಾರಲ್ಲ ಅಂತ ಅಂದ್ಕೊಳ್ಕೋಬೇಡಿ. ಯಾಕೆ ಅಂತ ಹೇಳಿದ್ರೆ ನಾನು ಇವತ್ತು ತಂದಿರುವಂತಹ ಟಾಪಿಕ್ಕು ತುಂಬ ತುಂಬಾ ಅಂದರೆ ಈ ಒಂದು ಟಾಪಿಕ್ಕು ತುಂಬ ತುಂಬಾ ಪವರ್ಫುಲ್ ಆದಂತಹ ಒಂದು ಟಾಪಿಕ್ ಅಂತಲೇ ನಾವು ಹೇಳ್ಬೋದು. ಈಗ ಬಡತನ ಓ ಈಗ ಬಡತನ ಹೋಗಿಸ್ಬೇಕು ಅಂತ ನಾವು ಏನೆಲ್ಲ ಮಾಡ್ತೀವಿ ಅಲ್ವಾ? ಆದರೆ ಕೆಲವೊಂದು ಸಲ ಬಡತನ ನಿವಾರಣೆನೇ ಆಗಲ್ಲ. ಯಾಕೆಂದರೆ ಲಕ್ಷ್ಮೀ ತಾಯಿ ಲಕ್ಷ್ಮೀ ತಾಯಿಯ ಅಕ್ಕ ಅಂದರೆ ದರಿದ್ರ ದರಿದ್ರ ದೇವತೆ ಇರ್ತಾರಲ್ವ, ಅವ್ರನ್ನ ನಾವು ಫಸ್ಟು ಮನೆಯಿಂದ ಹೊರಗಡೆ ಕಳಿಸ್ಬೇಕು. ಅವ್ರನ್ನ ಕಳಿಸಿದ್ರೆ ತಾನೇ ನಮ್ಮ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನಿಲ್ಸೋದು. ಹಾಗಾಗಿ ಫಸ್ಟು ಅವ್ರನ್ನ ಮನೆಯಿಂದ ಹೊರಗಡೆ ಯಾವ ರೀತಿ ಕಳಿಸೋದು, ಮಾತೆ ಮಹಾಲಕ್ಷ್ಮಿನ ನಮ್ಮ ಮನೆಗೆ ಯಾವ ರೀತಿ ಬರಮಾಡ್ಕೊಳ್ಳೋದು ಅಂತ ಒಂದು ಟಾಪಿಕ್ಕು ಇದು. ತುಂಬ ತುಂಬ ಇಂಪಾರ್ಟೆಂಟ್ ಆದ ಟಾಪಿಕ್ಕು. ದಯವಿಟ್ಟು ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ವೀಡಿಯೋನ ನೋಡಿ. ಈ ಒಂದು ವೀಡಿಯೋನ ನೀವು, ಇದು ತುಂಬಾ ಪವರ್ಫುಲ್ ಆದಂತಹ ವೀಡಿಯೋ, ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ನಾವು ಸಾಮಾನ್ಯವಾಗಿ ಈಗ ನೋಡೋದಾದರೆ ಸಾಮಾನ್ಯವಾಗಿ ನಮ್ಮ ಒಂದು ನಮ್ಮ ಜೀವನದಲ್ಲಿ ಒಂದು ಸಿರಿ ಸಂಪತ್ತು ಹೆಚ್ಚಿಸ್ಕೋಬೇಕು, ಅಷ್ಟ ಐಶ್ವರ್ಯಗಳನ್ನೆಲ್ಲ ಗಳಿಸ್ಬೇಕು, ನಾವು ಲೈಫಲ್ಲಿ ಚೆನ್ನಾಗಿರ್ಬೇಕು ಅನ್ನೋದು ಯಾರಿಗೆ ತಾನೇ ಇಷ್ಟ ಇರಲ್ಲ ಹೇಳಿ? ಪ್ರತಿಯೊಬ್ರಿಗೂ ಪ್ರತಿಯೊಬ್ಬರಿಗೂ ಇದೊಂದು ಆಸೆ ಇದ್ದೇ ಇರುತ್ತೆ ಅಲ್ವಾ? ನಾವು ನಿಮಗೆ ಯಾವ ಸಮಸ್ಯೆನೂ ಇರಬಾರ್ದಪ್ಪ, ನಾವೆಲ್ಲ ಸಮಸ್ಯೆಗಳಿಂದ ಮುಕ್ತಿ ಒಂದು ಒಂದು ನೆಮ್ಮದಿಯಾದಂತಹ ಸುಖ ಜೀವನ ನಾವು ಮಾಡಬೇಕು ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಆಸೆ ಅಂತಲೇ ನಾವು ಹೇಳ್ಬೋದು. ಆದರೆ ಕೆಲವೊಂದು ಕೆಲವೊಂದು ಕಾರಣಗಳಿಂದಾಗಿರ್ಬೋದು, ಕೆಲವೊಂದು ಒತ್ತಡಗಳಿಂದಾಗಿರ್ಬೋದು, ಕೆಲವೊಂದು ಕೆಟ್ಟ ದುಷ್ಟಶಕ್ತಿಗಳಿಂದಾಗಿರ್ಬೋದು, ಇಲ್ಲ ಕಣ್ಣಿನ ದೋಷಗಳಿಂದಾಗಿರ್ಬೋದು, ಅಂದರೆ ಕಣ್ಣಿನ ದೃಷ್ಟಿ ದೋಷ ಅಂತ ಹೇಳ್ತಾರಲ್ವ, ಅದಾಗಿಂತ ಅದಾಗಿರ್ಬೋದು, ಇನ್ನೂ ಕೆಲವಾರು ಅಡೆತಡೆಗಳಿಂದ ನಮಗೆ ಮನೆಯಲ್ಲಿ ನಾವು ಒಂದು ನೆಮ್ಮದಿಯಾದಂಥ ಜೀವನನೇ ಮಾಡೋಕ್ಕಾಗಲ್ಲ ಅಂತಲೇ ನಾವು ಹೇಳ್ಬೋದು. ಯಾಕೆ ಅಂತಂದರೆ ಈಗ ಒಬ್ಬರು ಮನೇಲಿ ಚೆನ್ನಾಗಿ ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ, ಚೆನ್ನಾಗಿ ದುಡಿತಾ ಇದ್ದಾರೆ, ಒಂದು ಒಳ್ಳೆ ಸ್ಯಾಲ್ರಿ ತಗೋತಾ ಇದ್ದಾರೆ ಅಂತಂದರೆ ಅವ್ರ ಮನೇಲಿ ಆರ್ಥಿಕ ಸಮಸ್ಯೆ ಆದಷ್ಟು ಕಡಿಮೆನೇ ಇರುತ್ತೆ. ಅದು ನಿಮಗೆ ಗೊತ್ತಿರೋಂಥ ವಿಷಯನೇ ಅಲ್ವಾ? ನಾವು ಫಸ್ಟು ಈ ಆರ್ಥಿಕ ಸಮಸ್ಯೆನ, ನಮ್ಮ ಮನೇಲಿ ಆರ್ಥಿಕ ಸಮಸ್ಯೆಯಲ್ಲಿ ಸಮಸ್ಯೆ ಬಗೆಹರಿದಿದೆ, ನಾವು ಚೆನ್ನಾಗಿದ್ದೀವಿ ಅಂತ ಅಂದ್ರೇ ಸಾಕು. ಬೇರೆಯವರ ಕಣ್ಣಿನ ದೃಷ್ಟಿ, ಈಗ ಬೇರೆಯವರು ನಮ್ಮ ಮನೆ ಮೇಲೆ ನೋಡಪ್ಪ ಎಷ್ಟು ಚೆನ್ನಾಗಿದ್ದಾರೆ ಅಂತ ಅನ್ನೋದು, ಇದೆಲ್ಲ ನಮಗೆ ಕಣ್ಣು ಬಿದ್ದಾಗಲೇ ನಮಗೆ ಆರ್ಥಿಕ ಸಮಸ್ಯೆ ಹೆಚ್ಚಾಗೋದು ಅಂತಲೇ ನಾವು ಹೇಳ್ಬೋದು. ಫಸ್ಟು ನಾವು ಏನು ಮಾಡಬೇಕು ಅಂತಂದರೆ, ನಮ್ಮ ಮನೆಯಲ್ಲಿ ನಮ್ಮ ಮನೆಯಲ್ಲಿ ಧನ ಸಂಪತ್ತು, ಧನ ಧನ ಸಂಪತ್ತು, ಧನ ಧನ ಅಭಿವೃದ್ಧಿ ಹೊಂದಬೇಕು ಅಂತ ಅಂದರೆ ಫಸ್ಟು ನಾವು ಮನೆಯಲ್ಲಿರುವಂತಹ ಮನೆಯಲ್ಲಿ ನಾವು ಹೆಣ್ಮಕ್ಳಾಗಿ ಕೆಲವೊಂದು ಪರಿ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ. ಆಗ ನಮಗೆ ಆರ್ಥಿಕ ಸಮಸ್ಯೆ ಅನ್ನೋದು ಆದಷ್ಟು ದೂರ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಹೌದು ಫ್ರೆಂಡ್ಸ್, ನಮಗೆ ಆರ್ಥಿಕ ಸಮಸ್ಯೆನ ನಾವು ಬಗೆಹರ್ ಫಸ್ಟು ನಾವು ಬಗೆಹರಿಸ್ಕೋಬೇಕು. ಆರ್ಥಿಕ ಸಮಸ್ಯೆನ ಬಗೆಹರಿಸ್ಕೋಬೇಕು ಅಂತಂದರೆ ಬಗೆಹರಿಸ್ಕೋಬೇಕು ಅಂದರೆ ನಾವು ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಟಾಪಿಕ್ನ ನೀವು ಎಲ್ಲೂ ಸ್ಕಿಪ್ ಮಾಡ್ತೀನಿ ಎಂಟು ತನಕ ನೋಡಿದ್ರೇ ನಿಮಗೆ ಗೊತ್ತಾಗೋದು. ಯಾಕೆ ಅಂತಂದರೆ ಅಕ್ಕಿ ನಮ್ಮ ನಾವು ಅನ್ನಪೂರ್ಣೇಶ್ವರಿಯ ಸ್ವರೂಪ ಮತ್ತು ಲಕ್ಷ್ಮಿಯ ಸ್ವರೂಪ ಅಂತ ನಾವು ಕರಿತೀವಲ್ವಾ? ಹೌದು ಫ್ರೆಂಡ್ಸ್, ಅಕ್ಕಿಯಿಂದ ನಮಗೆ ಎಷ್ಟೆಲ್ಲ ಯೂಸ್ ಇದೆ ಅಲ್ವಾ? ನಮಗೆ ಅಕ್ಕಿ ಅಕ್ಕಿ ಇಲ್ಲದೇ ನಮಗೆ ಮನೇಲಿ ಅಡುಗೆ ಮಾಡೋಕ್ಕಾಗಲ್ಲ. ಅಕ್ಕಿ ಲಕ್ಷ್ಮಿಯ ಸ್ವರೂಪ, ಅನ್ನಪೂರ್ಣೇಶ್ವರ ಸ್ವರೂಪ ಅನ್ನೋದು ಎಲ್ಲರಿಗೂ ಗೊತ್ತಿರೋಂಥ ವಿಷಯನೇ ಅಲ್ವಾ? ಹೌದು ಹೌದು ಹೌದಲ್ಲ ಫ್ರೆಂಡ್ಸ್? ಹೌದು. ಹಾಗಾಗಿ ನಾವು ಶುಕ್ರವಾರ ಆಗಿರ್ಬೋದು, ಮಂಗಳವಾರ ಆಗಿರ್ಬೋದು, ನಾವು ಲಕ್ಷ್ಮೀ ಮಾತೆಗೆ ಪೂಜೆ ಪುರಸ್ಕಾರಗಳನ್ನ ನಾವು ಮಾಡೇ ಮಾಡ್ತೀವಲ್ವ? ಮಾಡಿದ್ಮೇಲೆ ನಾವು ಮುಖ್ಯವಾಗಿ ನಾವು ಮಾಡಬೇಕಾದದ್ದು ಒಂದು ಕೆಲಸ. ಅದೇನು ಅಂತ ನೀವು ಕೇಳೋದಾದರೆ, ಈಗ ಪ್ರತಿಯೊಬ್ಬರ ಮನೇಲೂ ಅಕ್ಕಿ ಇದ್ದೇ ಇರುತ್ತೆ. ನಾವು ಪ್ರತಿಯೊಬ್ಬರ ಮನೇಲೂ ಅಕ್ಕಿ ಇಟ್ಕೊಂಡು ನಾವು ಅದನ್ನ ನಾವು ಅನ್ನಕ್ಕೆ ನಾವು ಯೂಸ್ ಮಾಡ್ತೀವಲ್ವ? ಅದೇ ಅಕ್ಕಿನೇ ನಾವು ತೆಗೆದುಕೊಳ್ಳೋಣ. ನೋಡಿ, ಅದೇ ಅಕ್ಕಿನ ತೆಕ್ಕೊಂಡು ನಾವು ಏನು ಮಾಡಿದ್ದೀವಿ ಮಾಡಬೇಕು ಅಂತಂದರೆ, ನೋಡಿ ಈ ರೀತಿಯಲ್ಲಿ ಅಕ್ಷತೆಯನ್ನಾಗಿ ನಾವು ಮಾಡ್ಕೋಬೇಕಾಗುತ್ತೆ. ನೋಡಿ, ಇದಕ್ಕೆ ಸ್ವಲ್ಪ ಅಕ್ಕಿನ ತೆಗೆದುಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ, ನೀರು, ಇಲ್ಲ ಅಂತಂದರೆ ಸ್ವಲ್ಪ ತುಪ್ಪನ ಹಾಕಿ ನೀವು ಕಲಿಸ್ಕೊಂಡು ಈ ರೀತಿ ನೀವು ಒಂದು ನೋಡಿ ಈ ರೀತಿ ಒಂದು ಅಕ್ಷತೆನ ನೀವು ಶುಕ್ರವಾರ ದಿನ ಮಾಡ್ಕೋಬೇಕಾಗುತ್ತೆ. ಶುಕ್ರವಾರದ ದಿನ ನೀವು ಪೂಜೆ ಪುರಸ್ಕಾರಗಳನ್ನೆಲ್ಲ ಮಾಡಿ ನೀವು ಈ ರೀತಿ ಅಕ್ಷತೆನ ಮಾಡಿಕೊಂಡು ಇದನ್ನು ನೀವು ದೇವ್ರ ಮನೆಯಲ್ಲಿ ಲಕ್ಷ್ಮೀ ಮಾತೆಯ ಮುಂದೆ ಇಟ್ಟು ನೀವು ಇದನ್ನ ಇಟ್ಟು ನೀವು ಪೂಜೆ ಮಾಡೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ಮತ್ತು ಅನುಗ್ರಹಕ್ಕೆ ನೀವು ತುಂಬ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿಯ ಮತ್ತು ವಿಷ್ಣುವಿನ ಒಂದು ದೈವ ಕೃಪೆಗೆ ನೀವು ಪಾತ್ರರಾಗ್ತೀರಾ ಅಂತಲೇ ನಾವು ಹೇಳ್ಬೋದು. ಮತ್ತು ಇನ್ನೂ ಒಂದು ಏನು ಗೊತ್ತಾ ಫ್ರೆಂಡ್ಸ್, ಈ ಒಂದು ನೋಡಿ, ಈ ಒಂದು ಅಕ್ಷತೆಯಿಂದ ನಮಗೆ ಎಷ್ಟೆಲ್ಲ ಯೂಸ್ ಇದೆ ಗೊತ್ತಾ? ಈ ಒಂದು ಅಕ್ಷತೆನ ನಾವು ಪ್ರತಿನಿತ್ಯ ಪ್ರತಿನಿತ್ಯ ನಾವು ನಮಗೆ ಯಾವುದಾದ್ರು ಒಂದು ಇಂಪಾರ್ಟೆಂಟ್ ಕೆಲಸ ಇದೆ, ನಮಗೆ ಹೊರಗಡೆ ಹೋಗ್ತಾ ಇದ್ದೀವಿ ಅಂತ ಅಂದಾಗ ನಾವು ನಮ್ಮ ಹಿರಿಯರ ಕೈಲಿ ಇದನ್ನ ಅಕ್ಷತೆನ ಕೊಟ್ಟು ನಾವು ಅವ್ರ ಕಾಲಿಗೆ ಬಿದ್ದು ಅವ್ರು ಅಂದರೆ ನಾವು ಅವ್ರ ಕಾಲಿಗೆ ಬಿದ್ದು ನಾವು ಆಶೀರ್ವಾದ ತಗೊಂಡು ಅವ್ರ ಕೈಯಿಂದ ಈ ಅಕ್ಷತೆನ ನಮ್ಮ ತಲೆ ಮೇಲೆ ಹಾಕ್ಸ್ಕೊಂಡು ಹೋಗೋದ್ರಿಂದ ನಮಗೆ ಯಾವುದೇ ಒಂದು ರೀತಿಯಾದಂತಹ ಕೆಟ್ಟ ಕಣ್ಣಾಗಿರ್ಬೋದು, ಕೆಟ್ಟ ದೃಷ್ಟಿಯಾಗಿರ್ಬೋದು, ಇಲ್ಲ ಯಾವುದು ಅಂದರೆ ಕೆಟ್ಟ ಯಾವುದೇ ಒಂದು ಇದ್ರೂ ಸಹ ಅದು ನಮಗೆ ತಟ್ಟಲ್ಲ. ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗೆ ಸಿಕ್ಕೇ ಸಿಗುತ್ತೆ ಅಂತ ನಾವು ಹೇಳ್ಬೋದು. ಮತ್ತು ನಾವು ಹೋಗ್ತಾ ಇರುವಂಥ ಆ ಕೆಲಸದಲ್ಲೂ ಸಹ ತುಂಬ ಯಶಸ್ಸು ಕಾಣ್ತೀವಿ, ಜಯ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಹೋಗುವಾಗ ನಿಮ್ಮ ಜೇಬಿನಲ್ಲೂ ಸಹ ಸ್ವಲ್ಪ ಅಕ್ಷತೆಯನ್ನು ನೀವು ಇಟ್ಕೊಂಡು ಹೋಗೋದ್ರಿಂದ ನಿಮಗೆ ಹೋದಂಥ ಕೆಲಸದಲ್ಲಿ ಜಯ ಸಿಗುತ್ತೆ ಮತ್ತು ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಕ್ಕೇ ಸಿಗುತ್ತೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಅಕ್ಷತೆಯನ್ನು ನಾವು ತುಂಬ ಜೋಪಾನವಾಗಿ ನಾವು ಇಟ್ಕೊಂಡು, ಅಂದರೆ ಯಾರ ಮನೇಲಿ ತುಂಬ ಜೋಪಾನವಾಗಿ ಈ ಅಕ್ಷತೆನ ಮಾಡಿಟ್ಕೊಂಡು ನಾವು ಪೂಜೆ ಪುರಸ್ಕಾರನ ಮಾಡಿಕೊಂಡು ನಾವು ಇದನ್ನ ಬಳಸ್ತೀವೋ ಅವ್ರ ಮನೇಲಿ ಮಾತೆ ಮಹಾಲಕ್ಷ್ಮಿನೇ ಬಂದು ನೆಲೆಸ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರ, ಅಕ್ಕಿಯಿಂದ ನಾವು ಇಷ್ಟೆಲ್ಲ ಯೂಸ್ ಇದೆ ಅಂತ ಕೆಲವ್ರಿಗೆ ಗೊತ್ತಿರಲ್ಲ. ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ಇವನ್ನೆಲ್ಲ ತಿಳ್ಕೊಂಡು ಮಾಡಿಕೊಂಡು ಬರೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ಒಂದು ಆರ್ಥಿಕ ಸಮಸ್ಯೆನ ನಾವು ದೂರ ಮಾಡಿ ಧನ ಸಮೃದ್ಧಿಯನ್ನು ನಾವು ಆದಷ್ಟು ಪಡ್ಕೋಬೋದು, ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪೆಗೆ ಪಾತ್ರರಾಗ್ಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಬಂದು ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಯಾವ ಒಂದು ವಸ್ತುವನ್ನು ಅಕ್ಕಿ ಡಬ್ಬದಲ್ಲಿ ನಾವು ಇಡೋದ್ರಿಂದ ನಮಗೆ ಧನ ಲಾಭ ಆಗುತ್ತೆ, ಆರ್ಥಿಕ ಸಮಸ್ಯೆ ದೂರ ಆಗುತ್ತೆ, ನಮಗೆ ಯಶಸ್ಸನ್ನೋದು ಕಾಣುತ್ತೆ, ಮತ್ತು ಹಣದ ಸಮಸ್ಯೆ ಬಗೆಹರಿದು ನಮಗೆ ಆರ್ಥಿಕ ಸಮಸ್ಯೆ ದೂರ ಆಗಿ ನಮಗೆ ಒಂದು ಆರ್ಥಿಕ ಹಣ ಧನ ಲಾಭ ಆಗುತ್ತೆ ಅಂತ ಅಂತ ನೀವು ಕೇಳೋದಾದರೆ ಖಂಡಿತ ಫ್ರೆಂಡ್ಸ್ ಹೇಳ್ತೀನಿ, ಅಕ್ಕಿ ಡಬ್ಬ ಅದಲ್ವಾ. ಈಗ ನಾವು ಅಕ್ಕಿನ ನಾವು ನಮ್ಮ ಮನೆಯಲ್ಲಿ ಯಾವುದ್ಯಾವುದೋ ಡಬ್ಬಗಳಿಗೆ ಹಾಕಿ ನಾವು ಇಟ್ಕೊಬಿಟ್ಟಿರ್ತೀವಿ. ಮತ್ತು ಮನೆಯಲ್ಲಿ ಯಾವುದ್ಯಾವುದೋ ಡಬ್ಬಗಳಿಗೆ ಹಾಕಿ ಇಡೋದಲ್ದೇ ಯಾವುದ್ಯಾವುದೋ ಜಾಗದಲ್ಲಿ ಅಕ್ಕಿ ಮೂಟೆನ ತೊಗೊಂಡೋಗಿ ಇಟ್ಬಿಡೋದಾಗಿರ್ಬೋದು, ಇಲ್ಲ ಒಂದು ಯಾವ್ದಾರು ಒಂದು ಬಾಕ್ಸ್ಗೆ ಹಾಕಿ ಅಕ್ಕಿನ ಎಲ್ಲೆಲ್ಲೋ ಇಟ್ಬಿಡೋದಾಗಿರ್ಬೋದು ಮಾಡಿರ್ತೀವಿ. ನಾವು ನಮ್ಮ ಹೆಣ್ಮಕ್ಳು ಮಾಡುವಂಥ ಮೊದಲನೇ ತಪ್ಪು ಅಂತಂದರೆ ಇದೇನೆ ಇದೇನೆ ಫ್ರೆಂಡ್ಸ್. ಅಂದರೆ ಫಸ್ಟು ನಾವು ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಯ ಮತ್ತು ಅನ್ನಪೂರ್ಣೇಶ್ವರಿಯ ಸ್ವರೂಪ ಅಂತ ನಾವು ಅಂದಮೇಲೆ ನಾವು ಅದನ್ನು ತುಂಬ ಜೋಪಾನವಾಗಿ ನಾವು ಇಟ್ಕೋಬೇಕಲ್ವ. ಹೌದು, ಅದನ್ನು ನಾವು ಮನೆಯಲ್ಲಿ ಯಾವುದೇದೋ ಜಾಗದಲ್ಲಿ ಇಲ್ಲ ಯಾವುದೇದೋ ರೂಮಲ್ಲಿ ಇಡ್ತಾರೆ, ಹಾಲಲ್ಲಿ ಇಡ್ತಾರೆ, ಈ ರೀತಿಯೆಲ್ಲ ಇಡೋದ್ರ ಬದಲು ನಾವು ಅದನ್ನು ನಾವು ಆದಷ್ಟು ಅಡುಗೆ ಮನೇಲೇ ಇಟ್ಕೊಂಡು ನಾವು ಅದನ್ನ ಬಳಸೋದ್ರಿಂದ ನಮಗೆ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಮಗಾಗುತ್ತೆ ಮತ್ತು ಆರ್ಥಿಕ ಸಮಸ್ಯೆ ಆದಷ್ಟು ಕಡಿಮೆ ಆಗುತ್ತೆ ಅಂತಲೂ ನಾವು ಹೇಳ್ಬೋದು. ಮತ್ತು ಅಡುಗೆ ಮನೆಯಲ್ಲೂ ಅಷ್ಟೇ ಫ್ರೆಂಡ್ಸ್, ಅಡುಗೆ ಮನೆಯಲ್ಲೂ ಸಹ ನಾವು ಅಕ್ಕಿನ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋಬೇಕಾಗುತ್ತೆ. ಹಾಕಿ ಇಟ್ಕೊಂಡು ನಾವು ಯಾವುದೇದೋ ಜಾಗದಲ್ಲಿ ಇಡೋಕೆ ಹೋಗ್ಬಾರ್ದು. ಯಾಕೆ ಅಂತ ಹೇಳಿದ್ರೆ ಅಕ್ಕಿ ಡಬ್ಬನ ನಾವು ಮಾತೆ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿಗೆ ಹೋಲಿಸಿದ ಮೇಲೆ ಅದನ್ನು ನಾವು ತುಂಬ ನಮಗೆ ಇಂಪಾರ್ಟೆಂಟ್ ಆದಂತಹ ಎರಡು ಪ್ಲೇಸ್ಗಳಿದೆ, ಅಂದರೆ ಒಂದು ಪ್ಲೇಸ್ ಇದೆ, ಆ ಪ್ಲೇಸಲ್ಲಿ ನಾವು ಇಟ್ಕೊಳ್ಳೋದ್ರಿಂದ ನಮಗೆ ಆರ್ಥಿಕ ಸಮಸ್ಯೆನ ನಾವು ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ನಾವು ಹೇಳ್ಬೋದು. ಅಂದರೆ ಈಗ ನಾವು ಅಡುಗೆ ಮನೆಯಲ್ಲಿ ನಾವು ಯಾವ ಈಗ ನೀವು ನನಗೆ ಕ್ವಶನ್ ಮಾಡಿ ಕೇಳ್ಬೋದು, ಅಡುಗೆ ಮನೆಯಲ್ಲಿ ಆದರೆ ನಾವು ಅಕ್ಕಿ ಡಬ್ಬನ ಯಾವ ಒಂದು ಯಾವ ಒಂದು ಮೂಲೆಯಲ್ಲಿ ಇಡಬೇಕು, ಯಾವ ಒಂದು ಮೂಲೆಯಲ್ಲಿ ಇಡೋದ್ರಿಂದ ನಮಗೆ ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ ಅಂತ ನೀವು ಕೇಳೋದಾದರೆ, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಅಡುಗೆ ಮನೆಯಲ್ಲಿ ನಾವು ಅಕ್ಕಿ ಡಬ್ಬನ ಯಾವ ಮೂಲೆಯಲ್ಲಿ ನಾವು ಇಡಬೇಕು, ಯಾವ ಮೂಲೆ ಮೂಲೆಯಲ್ಲಿ ನಾವು ಇಡಬಾರ್ದು ಅಂತ ನೀವು ಕೇಳೋದಾದರೆ, ಅಕ್ಕಿ ಡಬ್ಬನ ನಾವು ನಮ್ಮ ಅಡುಗೆ ಮನೆಯ ನೈಋತ್ಯ ಭಾಗದಲ್ಲಿ ಯಾವುದೇ ಕಾರಣಕ್ಕೂ ಸಹ ನೀವು ಇಡೋಕೆ ಹೋಗಬೇಡಿ. ಯಾಕೆ ಅಂತ ಕೇಳಿದ್ರೆ ನೀವು ನೀವು ನೈಋ ನೈಋತ್ಯ ಭಾಗದಲ್ಲಿ ನೀವು ಅಕ್ಕಿ ಒಂದು ಅಕ್ಕಿ ಮೂಟೆ ಆಗಿರ್ಬೋದು, ಇಲ್ಲ ಒಂದು ಅಕ್ಕಿನ ನೀವು ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀರ ನೋಡಿ, ಅದನ್ನಾದರೂ ಆಗಿರ್ಬೋದು, ಇಡೋದ್ರಿಂದ ಖಂಡಿತ ಫ್ರೆಂಡ್ಸ್ ಮನೆಯಲ್ಲಿ ಕಿರಿಕಿರಿ, ಜಗಳಗಳು, ಮನೆ ಯಜಮಾನಿಗೆ ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಇಲ್ಲ ಹಣ ನಷ್ಟ ಆಗಿರ್ಬೋದು, ಮತ್ತು ಇನ್ನೂ ಹಲವಾರು ಸಮಸ್ಯೆಗಳು ತುಂಬ ತುಂಬಾ ಕಾಡುತ್ತೆ ಅಂತಲೇ ನಾವು ಹೇಳ್ಬೋದು. ಹಾಗಾದರೆ ಯಾವ ಮೂಲೆಯಲ್ಲಿ ಇಡೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆ ಬಗೆಹರುತ್ತೆ, ನಮ್ಮ ಆಮೇಲೆ ಅಂದರೆ ಹಣ ಸಿರಿ ಸಂಪತ್ತು ಹೆಚ್ಚಾಗುತ್ತೆ ಅಂತ ನೀವು ಕೇಳೋದಾದರೆ ಖಂಡಿತ ನಾನು ಹೇಳೇ ಹೇಳ್ತೀನಿ ಫ್ರೆಂಡ್ಸ್. ಯಾಕೆಂದರೆ ಇಲ್ಲ ನಿಮಗೋಸ್ಕರ ಅಂತಲೇ ಈ ವಿಡಿಯೋನ ಮಾಡಿರೋದು. ನಮ್ಮ ಅಡುಗೆ ಮನೆಯಲ್ಲಿರುವಂತಹ ಆಗ್ನೇಯ ಮೂಲೆಯಲ್ಲಿ ನಾವು ನಮ್ಮ ಅಕ್ಕಿಯ ಮೂಟೆ ಆಗಿರ್ಬೋದು, ಇಲ್ಲ ನಮ್ಮ ಅಕ್ಕಿಯನ್ನು ನಾವು ಬಾಕ್ಸ್ಗೆ ಹಾಕಿ ಇಟ್ಟಿರ್ತೀವಲ್ವ, ಆ ಬಾಕ್ಸ್ನ ಇಟ್ಕೊಳ್ಳೋದ್ರಿಂದ ಖಂಡಿತ ಫ್ರೆಂಡ್ಸ್ ಮಾತೆ ಮಹಾಲಕ್ಷ್ಮಿಯ ಅನುಗ್ರಹ ನಮಗಾಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿಯ ಒಂದು ಅನುಗ್ರಹ ನಮ್ಮ ಮೇಲೆ ಬಿದ್ದು ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆ ಸಂಪೂರ್ಣವಾಗಿ ನಮಗೆ ಅಂದರೆ ಆರ್ಥಿಕ ಸಮಸ್ಯೆಯನ್ನು ಸಂಪೂರ್ಣವಾಗಿ ನಮಗೆ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಈಗ ನೀವು ಕೇಳ್ಬೋದು, ಆಗ್ನೇಯ ಮೂಲೆಯಲ್ಲಿ ನಾವು ಗ್ಯಾಸ್ ಸ್ಟವ್ ಇಟ್ಟಿರ್ತೀವಲ್ವ, ಅಲ್ಲಿ ಹೇಗೆ ಇಡೋಕ್ಕಾಗುತ್ತೆ ಅಕ್ಕಿ ಮೂಟೆನ ಅಂತ ನೀವು ಕೇಳೋದಾದರೆ, ಆಗ್ನೇಯ ಮೂಲೆಯಲ್ಲಿ ನೀವು ಗ್ಯಾಸ್ ಸ್ಟವ್ನ ನೀವು ಇಟ್ಟಿರ್ತೀರ ಅಲ್ವಾ, ಮೇಲೆ ಗ್ಯಾಸ್ ಸ್ಟವ್ನ ನೀವು ಇಟ್ಟಿದ್ರೆ ಅದರ ಕೆಳಗೆ ಕೆಳಗಡೆ ನೀವು ಒಂದು ಅಕ್ಕಿ ಡಬ್ಬವನ್ನು ಇಟ್ಕೊಂಡು ಪ್ರತಿನಿತ್ಯ ನೀವು ಅದನ್ನು ಬಳಸೋದ್ರಿಂದ ಮಾತೆ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿ ತಾಯಿಗೆ ನಾವು ಅವರ ಕೃಪೆಗೆ ತುಂಬ ಪಾತ್ರರಾಗಿ ಅವರ ಆಶೀರ್ವಾದ ನಮಗೆ ಸಿಕ್ಕೇ ಸಿಗುತ್ತೆ. ಅವರು ನಮ್ಮ ಮನೇನ ಬಿಟ್ಟು ಯಾವುದೇ ಕಾರಣಕ್ಕೂ ಹೋಗ್ದೇ ನಮ್ಮ ಮನೆಯಲ್ಲೇ ನೆಲೆಸ್ತಾರೆ. ನಮ್ಮ ಮನೆಯಲ್ಲೇ ನೆಲೆಸಿದ ಮೇಲೆ ನಮಗೆ ಸಹ ಆರ್ಥಿಕ ಸಮಸ್ಯೆಗಳು, ಹಣದ ಸಮಸ್ಯೆಗಳು ಇದ್ದಿರುತ್ತಾ? ಖಂಡಿತ ಇರಲ್ಲ ಅಲ್ವಾ? ಹಾಗಾದ್ಮೇಲೆ ಆಗ ನಮಗೆ ನಾವು ಅದ್ರ ಕೆಳಗಡೆ ಇಟ್ಟು ನಾವು ಅಂದರೆ ಅಕ್ಕಿಯ ಬಾಕ್ಸ್ನ ನಾವು ಗ್ಯಾಸ್ ಕೆಳಗಡೆ ಇಟ್ಟು ಪ್ರತಿನಿತ್ಯ ನಾವು ಅದನ್ನ ಬಳಸೋದ್ರಿಂದ ನಮಗೆ ಮಾತೆ ಮಹಾಲಕ್ಷ್ಮಿಯ ಮತ್ತು ಅನ್ನಪೂರ್ಣೇಶಿಯ ಅನ್ನಪೂರ್ಣೇಶ್ವರಿಯ ಅನುಗ್ರಹ ಆಗಿ ಅವರ ಒಂದು ಕೃ ಅಂದರೆ ದೈವ ಭಕ್ತಿಗೆ ನಾವು ಪಾತ್ರರಾಗ್ತೀವಿ. ಆಗ ಅನ್ನ ಈ ರೀತಿ ನಾವು ಮಾಡ್ಕೊಂಡು ಬರೋದ್ರಿಂದ ಯಾವತ್ತೂ ಮನೆಯಲ್ಲಿ ದವಸ ಧಾನ್ಯದ ಕೊರತೆ ಆಗಿರ್ಬೋದು, ಇಲ್ಲ ಆರ್ಥಿಕ ಸಮಸ್ಯೆ ಆಗಿರ್ಬೋದು, ಮತ್ತು ಮನೆಯಲ್ಲಿ ಸುಮ್ಮನೆ ಸುಮ್ಮನೆ ಕಿರಿಕಳು ಕಿರಿಕಳೆಲ್ಲ ಆಗ್ತಾ ಇರ್ತಲ್ಲ, ಅದು ಯಾವುದೂ ಆಗದೇ ಆದಷ್ಟು ನಮ್ಮ ಮನೆಯಲ್ಲಿ ಒಂದು ಶಾಂತಿ, ಸಮಾಧಾನ, ನೆಮ್ಮದಿ, ಹಣ, ಐಶ್ವರ್ಯ ಮತ್ತು ಒಂದು ಆರ್ಥಿಕ ಸಮಸ್ಯೆನೂ ಬಗೆಹರಿದು ಹಣ ಹಣ ಸಮೃದ್ಧಿ ಆಗುತ್ತೆ, ಮತ್ತು ಹಣ ಪ್ರಾಪ್ತಿಯಾಗುತ್ತೆ, ಮತ್ತು ಧನ ಲಾಭ ಹೆಚ್ಚಾಗುತ್ತೆ, ದಿನದಿಂದ ದಿನಕ್ಕೆ ಮನೆ ಏಳಿಗೆ ಆಗುತ್ತೆ. ಇದೆಲ್ಲವೂ ಸಹ ನಾವು ಕಾಣ್ಬೋದು. ನಾನು ನಾನು ಇದನ್ನ ಮಾಡಿದ್ದೀನಿ ಫ್ರೆಂಡ್ಸ್, ನಾನು ಮಾಡಿ ನಾನು ನಿಮ್ಗೆ ಇವತ್ತು ತುಂಬ ಒಳ್ಳೆಯದಾಗಿದೆ. ಹಾಗಾಗಿ ನಿಮಗೂ ಇದು ಯೂಸ್ ಆಗಲಿ ಅಂತ ಹೇಳಿ ನಾನು ಈ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ಅಂತಲೇ ಮಾಡಿ ನಾನು ಈ ಒಂದು ವೀಡಿಯೋನ ಹೇಳಿ ಹಾಕ್ತಾಯಿದ್ದೀನಿ. ಖಂಡಿತ ಹೇಳ್ತೀನಿ, ನೀವು ಅಕ್ಕಿ ಬಾಕ್ಸ್ನ ನೀವು, ಯಾಕೆಂದರೆ ಅಕ್ಕಿನ ನಾವು ಮಾತೆ ಮಹಾಲಕ್ಷ್ಮಿಗೆ ಹೋಲಿಸ್ತೀವಿ, ಅನ್ನಪೂರ್ಣೇಶ್ವರಿಗೆ ಹೋಲಿಸ್ತೀವಿ. ಹಂಗಂದ್ಮೇಲೆ ಅಕ್ಕಿನ ನೀವು ಆಗ್ನೇಯ ಮೂಲೆಯಲ್ಲೇ ಇಟ್ಟು ಪ್ರತಿದಿನ ನೀವು ಬಳಸ್ಕೊಂಡು ಬರೋದ್ರಿಂದ ಖಂಡಿತ ನಿಮಗೆ ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇನ್ನೂ ಒಂದು ಏನಂದರೆ, ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇನ್ನೊಂದು ವಿಷಯ ಏನಂತ ಹೇಳಿದ್ರೆ, ನಾವು ಅಕ್ಕಿ ಡಬ್ಬನ ನಾವು ಆಗ್ನೇಯ ಮೂಲೆಯಲ್ಲಿಟ್ಟು ಪ್ರತಿದಿನ ನಾವು ಯೂಸ್ ಮಾಡ್ತಾ ಇರ್ತೀವಲ್ವ? ಹೌದು, ಯೂಸ್ ಮಾಡಿದ್ಮೇಲೆ ನಾವು ಏನು ಮಾಡಬೇಕು ಗೊತ್ತಾ? ಪ್ರತಿನಿತ್ಯ ನಾವು ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿಯ ಒಂದು ಅನುಗ್ರಹ ನಮಗೆ ಸಿಗುತ್ತೆ ಅಂತ ನಾನು ಹೇಳಿದೆ ಅಲ್ವಾ? ಹಾಗಂದಮೇಲೆ ನಾವು ಅಕ್ಕಿ ಬಾಕ್ಸಲ್ಲಿ ನಾವು ಅಕ್ಕಿ ಖಾಲಿ ಆಗದೆ ಇರೋ ರೀತಿಯಲ್ಲಿ ನಾವು ನೋಡ್ಕೋಬೇಕು. ನಾವು ಮನೆಯಲ್ಲಿ ಉಪ್ಪು ನಾವು ಯಾವ ರೀತಿ ನಾವು ಖಾಲಿ ಆಗದೇ ಇರೋ ರೀತಿ ನೋಡಿಕೊಂಡು ನಾವು ಸ್ವಲ್ಪ ಇದೆ ಅನ್ನೋ ಆಗಲೇ ನಾವು ಮುಂಚಿತವಾಗಿ ಉಪ್ಪನ್ನ ಯಾವ ರೀತಿ ತರಿಸಿ ಇಟ್ಕೋತೀವೋ ಅದೇ ರೀತಿ ಅಕ್ಕಿನೂ ಸಹ ನಾವು ಫುಲ್ ಖಾಲಿ ಆದಮೇಲೆ ತರಿಸ್ಕೊಳಕ್ಕೆ ಹೋಗಬಾರ್ದು. ಇನ್ನೂ ಸ್ವಲ್ಪ ಇದೆ ಅಂತ ಅಂದಾಗಲೇ ಅಕ್ಕಿನ ನಾವು ಮನೆಗೆ ತರಿಸಿ ಇಟ್ಕೊಳ್ಳೋದ್ರಿಂದ ತುಂಬ ತುಂಬಾ ಒಳ್ಳೆಯದಾಗುತ್ತೆ. ಮಹಾಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ನೆಲೆಸ್ತಾರೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳಿದ್ರೆ, ಅಕ್ಕಿ ಒಂದು ಡಬ್ಬಕ್ಕೆ ನಾವು ಯಾವ ಒಂದು ವಸ್ತುವನ್ನು ಸೇರಿಸೋದ್ರಿಂದ, ಯಾವ ಒಂದು ವಸ್ತುವನ್ನು ಇಡೋದ್ರಿಂದ ನಮ್ಮ ಆರ್ಥಿಕ ಸಮಸ್ಯೆ ಬಗೆಹರಿಯುತ್ತೆ ಅಂತ ತಾನೇ ನಾನು ನಿಮಗೆ ಟಾಪಿಕ್ ತಂದಿರೋದು. ಹೌದು, ಈಗ ಹೇಳ್ತೀನಿ ಕೇಳಿ ಫ್ರೆಂಡ್ಸ್. ಅಕ್ಕಿ ಡಬ್ಬಕ್ಕೆ ನೀವು ಒಂದು ಒಂದು ರೂಪಾಯಿ ಆಗಿರ್ಬೋದು, ಇಲ್ಲ ಎರಡು ರೂಪಾಯಿ ಆಗಿರ್ಬೋದು, ಇದನ್ನ ಇದನ್ನು ನೀವು ಶುಕ್ರವಾರ ದಿನ ಇಲ್ಲ ಮಂಗಳವಾರ ದಿನ ನೀವು ಮಾತೆ ಮಹಾಲಕ್ಷ್ಮಿಗೆ ಪೂಜೆ ಮಾಡಿ ನೀವು ಆ ಒಂದು ಅಕ್ಕಿ ಬಾಕ್ಸಿಗೆ ಅಕ್ಕಿ ಅಕ್ಕಿನ ನೀವು ಬಾಕ್ಸ್ ತುಂಬ ಇಟ್ಟು ನೀವು ಒಂದು ರೂಪಾಯಿ ಇಲ್ಲಾಂದರೆ ಎರಡು ರೂಪಾಯಿ ಕಾಯಿನ ನೀವು ಅದರೊಳಗಡೆ ಇಡಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ನಾನು ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂತಹ ಒಂದು ಬಾಕ್ಸ್ನ ನೀವು ತಗೊಂಡು ಅದ್ರ ತುಂಬ ಅಕ್ಕಿನ ತುಂಬಿ ನೀವು ಆಗ್ನೇಯ ಮೂ ಅಡುಗೆ ಮನೆಯ ಆಗ್ನೇಯ ಮೂಲೆಯಲ್ಲಿ ನೀವು ಇದನ್ನ ಇಟ್ಕೊಳ್ಳಿ. ಇಟ್ಕೊಂಡು ಅಂದರೆ ಗ್ಯಾಸ್ ಇಟ್ಟಿದ್ರೆ ಅದ್ರ ಕೆಳಗಡೆನೇ ನೀವು ಇದನ್ನ ಇಟ್ಕೊಳ್ಬೋದು. ಇಟ್ಕೊಂಡು ನೀವು ಪ್ರತಿನಿತ್ಯ ಈ ಅಕ್ಕಿನ ನೋಡಿ ಬಾಕ್ಸ್ ಅಂದರೆ ಬಾಕ್ಸ್ ತುಂಬ ನೀವು ನೋಡಿ ನಾನು ಹೇಗೆ ತುಂಬಿದ್ದೀನಿ, ಈ ರೀತಿ ಬಾಕ್ಸ್ ತುಂಬ ನೀವು ಅಕ್ಕಿನ ತುಂಬಿ ನೀವು ಇದಕ್ಕೆ ನೀವು ಮಂಗಳವಾರ ಇಲ್ಲ ಅಂದರೆ ಶುಕ್ರವಾರ ನೀವು ಏನು ಮಾಡಬೇಕು ಅಂತಂದರೆ ಒಂದು ರೂಪಾಯಿ ಇಲ್ಲ ಅಂದರೆ ಎರಡು ರೂಪಾಯಿ ಕಾಯಿನ್ನ ನೀವು ಈ ಅಕ್ಕಿ ಇದೆಯಲ್ವಾ, ಈ ಅಕ್ಕಿ ಇದೆಯಲ್ಲ, ಈ ಇದು ಮಧ್ಯಕ್ಕೆ ಈ ಈ ಸೆಂಟ್ರಿಗೆ ನೀವು ಒಳಗಡೆ ಹಾಕಿ ನೀವು ಈ ರೀತಿ ಕ್ಲೋಸ್ ಮಾಡಬೇಕಾಗುತ್ತೆ. ಈ ರೀತಿ ಕ್ಲೋಸ್ ಮಾಡಿ ಮತ್ತೆ ಈ ರೀತಿ ನೀವು ಕ್ಯಾಪ್ನ ಹಾಕಿ ನೀವು ನಿಮ್ಮ ಗ್ಯಾಸ್ ಕೆಳಗಡೆ ಇಟ್ಟು ಪ್ರತಿದಿನ ನೀವು ಇದನ್ನ ಯೂಸ್ ಮಾಡಬೇಕಾಗುತ್ತೆ.
ಒಂದು ವಾರ ನೀವು ಈ ಒಂದು ಕಾಯಿನು ಈ ಅಕ್ಕಿಯ ಡಬ್ಬದಲ್ಲೇ ಇರಬೇಕಾಗುತ್ತೆ. ಒಂದು ವಾರದ ನಂತರ ನೀವು ಆ ಕಾಯಿನ ಮತ್ತೆ ವಾಪಸ್ ತೆಗೆದು ನೀವು ಏನು ಮಾಡಬೇಕಂತಂದರೆ ಅದನ್ನು ನೀವು ನಿಮ್ಮ ಬೀರುನಲ್ಲಿ ಇಡಬೇಕಾಗುತ್ತೆ. ಅದನ್ನು ನೀವು ನಿಮ್ಮ ಬೀರುನಲ್ಲಿ ಇಟ್ಟು ನೀವು ಶುಕ್ರವಾರ ಇಲ್ಲ ಆಗಿರ್ಬೋದು, ಇಲ್ಲ ಮಂಗಳವಾರ ಆಗಿರ್ಬೋದು ಪೂಜೆ ಮಾಡ್ತೀರಲ್ವ, ಆಗ ಆ ಕಾಯಿನ್ಗೂ ಸಹ ನೀವು ಪೂಜೆ ಮಾಡಬೇಕಾಗುತ್ತೆ. ಒಂದು ವಾರ ಆದಮೇಲೆ ನೀವು ಕಾಯಿನ ತೆಗೆದ ಮೇಲೆ ಮತ್ತೆ ನೀವು ಪೂಜೆ ಮಾಡಿ ಅವತ್ತೊಂದು ದಿನವೇ ಇನ್ನೊಂದು ಹೊಸ ಕಾಯಿನ ನೀವು ಈ ಅಕ್ಕಿ ಡಬ್ಬಕ್ಕೆ ಹಾಕಬೇಕಾಗುತ್ತೆ. ಈ ಅಕ್ಕಿ ಡಬ್ಬಕ್ಕೆ ಹಾಕೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಿಮಗೆ ದೊರಕುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಂ ಫ್ರೆಂಡ್ಸ್, ನೋಡಿದ್ರಲ್ಲ, ಅಕ್ಕಿ ಬಾಕ್ಸ್ಗೆ ಒಂದು ರೂಪಾಯಿ ಇಲ್ಲಾಂದರೆ ಎರಡು ರೂಪಾಯಿನ ನಾವು ಒಳಗಡೆ ಔನ್ಸಿಡಬೇಕಾಗುತ್ತೆ. ಔನ್ಸಿಟ್ಟು ನಾವು ಒಂದು ವಾರದ ತನಕ ಆ ಒಂದು ಕಾಯಿನು ಅಕ್ಕಿ ಬಾಕ್ಸ್ನಲ್ಲೇ ಇರಬೇಕಾಗುತ್ತೆ. ಅಕ್ಕಿ ಬಾಕ್ಸ್ನಲ್ಲಿ ಇದ್ದು ಒಂದು ವಾರದ ನಂತರ ನೀವು ಆ ಕಾಯಿನ ಚೇಂಜ್ ಮಾಡಬೇಕಾಗುತ್ತೆ. ಹೊಸ ಕಾಯಿನ ಹಾಕಿ ಆ ಕಾಯಿನ ತೆಗೆದುಕೊಂಡೋಗಿ ನಿಮ್ಮ ಬೀರುಲಿ ಇಟ್ಕೊಂಡು ನೀವು ಪ್ರತಿನಿತ್ಯ ನೀವು ಯಾವ ರೀತಿ ಪೂಜೆ ಮಾಡ್ತೀರೋ ಆ ರೀತಿಯೇ ಅದಕ್ಕೂ ಸಹ ಅರಿಶಿನ ಕುಂಕುಮ ಎಲ್ಲವನ್ನು ಹಾಕಿ ನೀವು ಪೂಜೆ ಮಾಡ್ಕೊಂಡು ಬರಬೇಕಾಗುತ್ತೆ. ನೋಡಿ, ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ಮತ್ತು ಅನ್ನಪೂರ್ಣೇಶ್ವರಿ ತಾಯಿ ದೇವಿ ತಾಯಿಯ ಅನುಗ್ರಹ ನಿಮಗೆ ಸಿಗುತ್ತೆ ಅಂತಲೇ ನಾವು ಹೇಳ್ಬೋದು. ನಮ್ಮ ಮನೆಯಲ್ಲಿ ಯಾವುದೇ ಒಂದು ರೀತಿಯಾದಂತಹ ಆರ್ಥಿಕ ಸಮಸ್ಯೆಯನ್ನು ದೂರ ಆಗಿ, ಮೇನಾಗಿ ಬಡತನ ಅನ್ನೋದು ದೂರ ಆಗಿ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯಗಳು ಹೆಚ್ಚುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಯ ಒಂದು ಕೃಪೆ ನಮಗೆ ಸಿಗುತ್ತೆ. ಮತ್ತು ನಮ್ಮ ಮನೆಗೆ ಏಳಿಗೆ ಹೊಂದುತ್ತೆ, ಅಭಿವೃದ್ಧಿ ಕಾಣ್ತೀವಿ. ಮತ್ತು ನೀವು ದುಡಿದಂತಹ ದುಡಿ ದುಡಿದಂತಹ ದುಡ್ಡು ಏಳಿಗೆ ಆಗುತ್ತೆ. ದುಡಿದಂತಹ ದುಡ್ಡು ಕೈಯಲ್ಲೇ ಖರ್ಚು ಖರ್ಚು ಕಡಿಮೆ ಆಗಿ ಕೈಯಲ್ಲೇ ನಿಮಗೆ ಹಣ ನಿಲ್ಲುತ್ತೆ. ಮತ್ತು ನಿಮ್ಮ ಆದಾಯದ ಮೂಲಗಳು ಸಹ ನಿಮಗೆ ಹೆಚ್ಚಾಗುತ್ತೆ. ಮತ್ತು ನಿಮಗೆ ಸ್ಯಾಲ್ರಿ ಅಮೌಂಟು ಸಹ ಜಾಸ್ತಿ ಆಗುತ್ತೆ ಅಂತ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ, ಆದರೆ ಕಳ್ಕೊಳ್ಳೋದು ಒಂದೇ ನಿಮಿಷ. ಆದರೆ ಮಾತೆ ಮಹಾಲಕ್ಷ್ಮಿನ ನಾವು ಒಲಿಸ್ಕೊಂಡು ಆ ತಾಯಿನ ನಮ್ಮ ಮನೆಯಲ್ಲಿ ಇರಿಸ್ಕೊಂಡು ಪೂಜೆ ಮಾಡೋದ್ರಿಂದ ಖಂಡಿತ ಅವರ ದೈವ ಬಲ ನಮಗೆ ಸಿಗುತ್ತೆ, ಅವರ ಒಂದು ಕೃಪೆಗೆ ನಾವು ಪಾತ್ರರಾಗ್ತೀವಿ. ಆಗ ಮನೆಯಲ್ಲಿರುವಂತಹ ನೆಗೆಟಿವ್ ಹೋಗಿ ನಮಗೆ ಒಂದು ಪಾಸಿಟಿವ್ ಆದಂತಹ ಎನರ್ಜಿ ನಮ್ಮ ಮನೆಗೆ ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿಯ ಕೃಪೆ ನಮಗೆ ಸಿಗುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿ ನಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೂ ನಾವು ಹೇಳ್ಬೋದು. ನೋಡಿ, ಅಕ್ಕಿಯಿಂದ ನಮ್ಗೆ ಇಷ್ಟೆಲ್ಲ ಯೂಸ್ ಇದೆ ಅಂತ ನಮಗೆ ಗೊತ್ತಿರಲ್ಲ, ಆದರೆ ನಮ್ಮ ಹೆಣ್ಮಕ್ಳು ಸ್ವಲ್ಪ ತಲೆ ಉಪಯೋಗಿಸ್ಕೊಂಡು ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ಇದನ್ನ ಇಂತಹ ಕೆಲವೊಂದು ಮನೆಯಲ್ಲೇ ನಾವು ಹೆಣ್ಮಕ್ಳು ಪರಿಹಾರಗಳನ್ನ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಮಾತೆ ಮಹಾಲಕ್ಷ್ಮಿಗೆ ನಾವು ಅವರ ಕೃಪೆಗೆ ಪಾತ್ರರಾಗ್ತೀವಿ. ನಮ್ಮ ಮನೆಯಲ್ಲಿರುವಂತಹ ಆರ್ಥಿಕ ಸಮಸ್ಯೆಗಳು ದೂರ ಆಗುತ್ತೆ, ಬಡತನ ಅನ್ನೋದು ದೂರ ಆಗಿ ನಮ್ಮ ಮನೆಯಲ್ಲಿ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯಗಳು ವೃದ್ಧಿಯಾಗುತ್ತೆ. ಮತ್ತು ಹಣದ ಅಭಿವೃದ್ಧಿ ಹೆಚ್ಚಾಗುತ್ತೆ. ಮತ್ತು ದುಡಿದಂತಹ ಹಣವೂ ಸಹ ನಮ್ಮ ಕೈಯಲ್ಲಿ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಮತ್ತು ಆದಾಯದ ಮೂಲಗಳು ಸಹ ಹೆಚ್ಚಾಗುತ್ತೆ ಅಂತಲೇ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಒಳ್ಳೆ ವಿಡಿಯೋ ಅಲ್ವಾ? ನಾನಂತೂ ಇದನ್ನ ಮಾಡೇ ಮಾಡ್ತೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವು ಖಂಡಿತ ಮಾಡೇ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ.
ಅಂದ್ಕೊಂಡಿದ್ದೀನಿ. ನಾನಂತೂ ಮಾಡ್ತೀನಿ ಅಂತ ಅಂದಮೇಲೆ ನೀವು ಸಹ ನನ್ನ ಫ್ಯಾಮಿಲಿ ಅಂದಮೇಲೆ ನೀವು ಮಾಡಲೇಬೇಕಲ್ವಾ? ಹೌದು, ನೀವು ಸಹ ಇದನ್ನು ಮಾಡಿ, ನಿಮಗೆ ಒಂದು ಒಳ್ಳೆ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಿಮ್ಮ ಮನೆಯಲ್ಲಿ ಆರ್ಥಿಕ ಸಮಸ್ಯೆ ಏನಾದರೂ ಹೆಚ್ಚಾಗಿ ಕಾಡ್ತಾ ಇದ್ದರೆ ಖಂಡಿತ ಅದು ಬಡೆ ಬಗೆಹರಿಯುತ್ತೆ ಮತ್ತು ಬಡತನ ಅನ್ನೋದು ತುಂಬಾ ದೂರ ಆಗುತ್ತೆ ಅಂತಲೂ ನಾವು ಹೇಳ್ಬೋದು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದ್ರು ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡು ತನಕ ನೋಡಿ. ನಿಮ್ಮ ಪ್ರೀತಿ ವಿಶ್ವಾಸನ ಕೊನೆಯ ತನಕನೂ ನಮ್ಮ ಚಾನಲ್ ಮೇಲೆ ಕೊಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾದರೆ ಮತ್ತೊಂದು ಹೊಸದಾದಂತಹ ನಿಮಗೆ ಯೂಸ್ಫುಲ್ ಆಗುವಂತಹ ಟಿಪ್ಸ್ನೊಂದಿಗೆ ನಾನು ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.